ಹಾಯ್ ಫ್ರೆಂಡ್ಸ್, ನಮ್ಮ Yaladalu Mane Aduge YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತರುಬೂತಾಯಿ ravafishfry ಮಾಡೋದನ್ನು ತಿಳಿಸ್ಕೊಡ್ತೀನಿ. 1 kg ತರುಬೂತಾಯಿ ತಗೊಂಡಿದ್ದೇವೆ ನೋಡಿ. ಈ ರೀತಿಯಾಗಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಬೋನ್ ಮಸಾಲ fry ಹಾಕೊಂಡಿದ್ದೇನೆ, 4-5 ಟೇಬಲ್ ಸ್ಪೂನ್ನಷ್ಟು ಹಾಕೊಂಡಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್, ಅಂದ್ರೆ 1 ಟೇಬಲ್ ಸ್ಪೂನ್ ಅಷ್ಟೇ ಹಾಕೋಬಹುದು. ಅರಶಿನ ಹುಡಿ ಕೂಡ 1 ಟೀ ಸ್ಪೂನ್ ಹಾಕೊಳ್ಳಿ. 1 ಟೇಬಲ್ ಸ್ಪೂನ್ ಕೆಂಪು ಮೆಣಸಿನ ಪುಡಿ, ಕೊತ್ತಂಬರಿ ಜೀರಿಗೆ ಮತ್ತೆ ಒಳ್ಳೆ ಮೆಣಸು ಅದು ಕೂಡ ಒಂದು ಟೇಬಲ್ ಸ್ಪೂನ್ ನಷ್ಟು ಹಾಕೊಂಡಿದ್ದೇನೆ. ಒಂದು ಸ್ಪೂನ್ ನಷ್ಟು ಕಾಚಿ ಪುಳಿ ನೀರು ಹಾಕೊಂಡಿದ್ದೇನೆ. ನಿಂಬೆ ಕೂಡ ಯೂಸ್ ಮಾಡ್ಕೋಬಹುದು. ಅದಾಗಿ ಒಂದು ಹಿಡಿಯಷ್ಟು ಬೇವು ಸೊಪ್ಪು ಹಾಕೊಂಡಿದ್ದೇನೆ, ಕರಿಬೇವು ಸೊಪ್ಪು. ಈಗ ಇದನ್ನು ಕಲಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಒಂದು 1/4 ಕಪ್ನಷ್ಟು ನೀರು ಹಾಕೊಂಡಿದ್ದೇನೆ. ನೀರು ಹಾಕೊಂಡು ಅದನ್ನು ಚೆನ್ನಾಗಿ ಕಲಸ್ಕೋಬೇಕು. ಅದು ಜಾಸ್ತಿ ನೀರು ಕೂಡ ಆಗ್ಬಾರ್ದು, ಹಾಗೆ ತುಂಬಾ ದಪ್ಪ ಕೂಡ ಆಗ್ಬಾರ್ದು. ಈ ರೀತಿ ಚೆನ್ನಾಗಿ ಕಲಸ್ಕೋಬೇಕು. ಬೇಕಾದ್ರೆ ಮತ್ತೆ ಎಷ್ಟು ಬೇಕಷ್ಟು ನೀವು ನೀರು ಯೂಸ್ ಮಾಡ್ಕೋಬಹುದು. ಒಂದು ಹದಕ್ಕೆ ಕರೆಕ್ಟಾಗಿ ಹಾಕೋಬೇಕು. ನಾನಿಲ್ಲಿ ಉಪ್ಪು ಹಾಕೊಂಡಿಲ್ಲ, ಯಾಕಂದ್ರೆ ಬೋನ್ FISH FRY ಮಸಾಲದಲ್ಲಿ ಉಪ್ಪು ಇರ್ತದೆ. ಸೊ ನಾನು ಉಪ್ಪು ಹಾಕೊಂಡಿಲ್ಲ. ಎಷ್ಟು ಬೇಕಷ್ಟು ನೀರು ಹಾಕೊಂಡು ಈ ಹದಕ್ಕೆ ಬರ್ಬೇಕು. ಈ ರೀತಿ ಈ ಹದಕ್ಕೆ ಬಂದ್ಮೇಲೆ ನಾನು ಕ್ಲೀನ್ ಮಾಡಿಟ್ಕೊಂಡ ತರುಬೂತಾಯಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಅದು ಒಂದೊಂದನ್ನೇ ಹಾಕೊಂಡು ಕಲಸ್ಬೇಕು ಅಂತೇನಿಲ್ಲ. ಈ ರೀತಿ ನೀಟಾಗಿ ಅದಕ್ಕೆಲ್ಲ ಎಳ್ಕೊಳ್ತದೆ, ಯಾಕಂದ್ರೆ ಅದು ಸಣ್ಣ ಬೂತಾಯಿ ಅಲ್ಲ, ಚೆನ್ನಾಗಿ ಹಿಡಿತದೆ. ನಾವು ಮಸಾಲೆ ಒಳ್ಳೆ ದಪ್ಪಗೆ ಪೇಸ್ಟ್ ಮಾಡ್ಕೊಂಡ್ರೆ ಈ ರೀತಿಯಾಗಿ ನೀಟಾಗಿ ನಾವು ಕಲಸ್ಕೋಬಹುದು. ಎಲ್ಲ ಅದರದ್ದು ಒಳಗೆಲ್ಲ ಚೆನ್ನಾಗಿ ಸೇರ್ಕೋಬೇಕು ಮಸಾಲೆ, ಇಲ್ಲಾಂದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಸೊ ನೋಡಿ, ಹೀಗೆ ಚೆನ್ನಾಗಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ನಾನು ಇಟ್ಕೊಳ್ತೇನೆ. ನೋಡಿ, ಈಗ ನನ್ನ ಮಗಳಿಗೆ, ಅವಳಿಗೆ ಖಾರ ಅವಳು ತಿನ್ನಲ್ಲ, ಸ್ಪೈಸಿ ಅಂದ್ರೆ ಅವಳು ತುಂಬ ದೂರ. ಹಾಗೆ ಅವಳಿಗೋಸ್ಕರ ನಾನು ಬೇರೆನೆ ಮಸಾಲೆ ರೆಡಿ ಮಾಡಿದ್ದೇನೆ. ಅಂದ್ರೆ ಏನಿಲ್ಲ, ಇದರಲ್ಲಿ ಒಂದು ಅರ್ಧ ಸ್ಪೂನ್ ಅರಿಶಿನ ಹುಡಿ, ಕೊತ್ತಂಬರಿ ಜೀರಿಗೆ ಮತ್ತೆ ಒಳ್ಳೆ ಮೆಣಸು ಪುಡಿ ಒಂದು ಅರ್ಧ ಸ್ಪೂನ್, ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂಚೂರು ಉಪ್ಪೆಲ್ಲ ಹಾಕಿ, ಉಪ್ಪು ಮತ್ತೆ ಒಂಚೂರು ಹುಳಿ, ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಕಲಸ್ಕೊಳ್ತೇನೆ. ಈಗ ಅರ್ಧ ಗಂಟೆ ನಾವು ಹಾಗೆ ಸೈಡಲ್ಲಿ ಇಟ್ಕೊಂಡು ಒಂದು ಪಾತ್ರೆಯಲ್ಲಿ ಒಂದು ಪ್ಲೇಟಲ್ಲಿ ರವೆ ಇಟ್ಕೊಂಡಿದ್ದೇನೆ ನೋಡಿ. ರವೆ ನಾವು ಬಾಂಬೆ ರವೆ ಯೂಸ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಈ ರೀತಿ ಚೆನ್ನಾಗಿ ರವೆ ಮಿಕ್ಸ್ ಆಗ್ಬೇಕು, ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ ಈ ರೀತಿ. ಅದಾಯ್ತು. ಈಗ ನಾವು ಕಲಸಿಟ್ಟ, ಅಂದ್ರೆ ಮಸಾಲೆ ಎಲ್ಲ ಹಾಕಿ ಕಲಸಿಟ್ಟಿದ್ದೇವಲ್ಲ ತರುಬೂತಾಯಿ, ಇದನ್ನೀಗ ರವೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಒಂದೊಂದನ್ನೇ ಮಾಡ್ತಾ ಇದ್ರೆ ತುಂಬಾ ಟೈಮ್ ಬೇಕಾಗ್ತದೆ, ಜಾಸ್ತಿ ಇರುತ್ತೆ ಅಲ್ವಾ ತರುಬೂತಾಯಿ ಅಂದ್ರೆ. ನಾವು ಅದು 2 ಹೊತ್ತಿಗೋಸ್ಕರ ನಾನು ಮಸಾಲೆ ಹಾಕಿ ಕಲಸಿಟ್ಕೊಂಡಿದ್ದದ್ದು. ಅದ್ರಲ್ಲಿ ಈಗ ನಂಗೆ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ತಗೊಂಡು ಅದಕ್ಕೆ ಚೆನ್ನಾಗಿ ರವೆಯನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ.
ಸರಿ, ಈಗ ನಾವು ಒಂದು ಬಾಣಲೆ ತೆಗೆದುಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೋಬೇಕು. ನಾವು ಎಣ್ಣೆಯಲ್ಲಿ deepfry ಮಾಡ್ಕೊಳ್ತಿದ್ದೇವೆ. ಸೊ ನೋಡಿ, ಎಣ್ಣೆ ಕಾಯಿತೀಗ. ಎಣ್ಣೆ ಕಾದ್ಮೇಲೆ ಫಸ್ಟಿಗೆ ಅದೇ ಅವಳು ಮಗಳಿಗೋಸ್ಕರ ಮಾಡಿದ ಮೀನನ್ನೇ ಕಾಯಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕಾಯ್ಬೇಕಿದು. ಇದು ಒಳ್ಳೆ ಎಣ್ಣೆ ಕಾದ್ಮೇಲೆ ನಾವು ಹಾಕೊಂಡ್ರೆ ಸೂಪರ್ ಆಗಿ fry ಆಗ್ತದೆ. ಮತ್ತೆ ಫಸ್ಟಿಗೆ ಹೈ ಫ್ಲೇಮ್ ಇಟ್ಕೊಂಡು ಅದು ಎಣ್ಣೆ ಒಳ್ಳೆ ಕುದಿಯುವಾಗ ಬೇಕಾದ್ರೆ ಒಂದು ಮೀಡಿಯಂ ಫ್ಲೇಮ್ ಇಟ್ಕೋಬಹುದು. ಆಮೇಲೆ ಮೀನು ಹಾಕಿ ಅದು ಒಂದು ಸೈಡ್ ಒಳ್ಳೆ ನಮ್ಗೆ ಗೊತ್ತಾಗ್ತದೆ ಒಳ್ಳೆ fry ಆದಾಗ. ಸೊ ನೋಡಿ, ಇಷ್ಟ ಆದ್ಮೇಲೆ ಅದನ್ನ 2-3 ಸಲ ಆಚೆ ಈಚೆ ಮಗ್ಚಿ ಹಾಕೊಂಡು ಆಮೇಲೆ ತೆಗೆದ್ರೆ ಒಳ್ಳೆ ಕ್ರಿಸ್ಪಿ, ಎಷ್ಟು ಅಂದ್ರೆ ಅಷ್ಟು ಚೆನ್ನಾಗಿ ಬರ್ತದೆ. ಈಗ ನಮ್ಗೆ ರೆಡಿ ಮಾಡಿ ಇಟ್ಕೊಂಡ ಮೀನನ್ನು ಹಾಕ್ತಾ ಇದ್ದೀನಿ. ನೋಡಿ, ಎಣ್ಣೆ ಒಳ್ಳೆ ಕಾಯ್ತಾ ಇರ್ಬೇಕು. ಅದು ಎಣ್ಣೆ ತಣ್ಣಗಾದ್ರೆಲ್ಲ ಅಷ್ಟು ಕರೆಕ್ಟ್ ಆಗಿ ಬರಲ್ಲ ನಮ್ಗೆ, ಮತ್ತೆ ಬಿಟ್ಕೊಳ್ತದೆ ರವೆ ಮಸಾಲೆ ಎಲ್ಲ. ನೋಡಿ, ಈಗ ನಾನು ಮಾಡ್ತಾ ಇದ್ದೀನಿ ನೋಡಿ, ಒಂಚೂರು ಅದು ಬಿಟ್ಟಿಲ್ಲ, ಅಷ್ಟು ಕರೆಕ್ಟ್ ಆಗಿ ಹಿಡ್ಕೊಂಡಿದೆ. ಈ ರೀತಿಯಾಗಿ ಕರೆಕ್ಟ್ ಆಗಿ ಎಣ್ಣೆ ಕಾದಿರುವಾಗ್ಲೇ ಹಾಕೊಂಡು ಅದನ್ನು ಒಂದು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಳ್ಳೆ fry ಮಾಡ್ಕೋಬೇಕು. ಒಂದ್ ಸೈಡ್ ಆಗಿ ಇನ್ನೊಂದ್ ಸೈಡ್ ಅದನ್ನು ಮಗ್ಚಿ ಹಾಕೋಬೇಕು. ಒಂದ್ 2-3 ನಿಮಿಷ ಬಿಟ್ಟು ತಿರುಗಿಸಿ ಹಾಕೋಬೇಕು, ಮತ್ತೆ 2-3 ನಿಮಿಷ ಬಿಟ್ಟು ತಿರುಗಿಸಿ, ಹಾಗೆ ಒಂದು 5 ನಿಮಿಷ ಜಾಸ್ತಿ ಬೇಕಾಗ್ತದೆ ನಮಗೆ ಒಂದ್ಸಲ ಕಾಯಿಸ್ಕೊಳ್ಳುವಾಗ. ಆದ್ರೆ ತುಂಬಾನೇ ಚೆನ್ನಾಗಿ ಬರ್ತದೆ, ತುಂಬಾ ಕ್ರಿಸ್ಪಿಯಾಗಿ. ಅದ್ರಲ್ಲಿ ಮುಳ್ಳೆಲ್ಲ ಬಿಸಾಕ್ಲಿಕ್ಕೆ ಏನಿಲ್ಲ, ಮಕ್ಳು ಕೂಡ ಅಷ್ಟು ಚಂದ ಮಾಡಿ ಸ್ನಾಕ್ಸ್ ತರ ತಿಂತಾರೆ. ನಾವೆಲ್ಲರೂ ಕೂಡ ಇಲ್ಲಿ ತುಂಬಾ ಇಷ್ಟಪಟ್ಟು ತಿಂದ್ವಿ. ಒಳ್ಳೆ ಕರುಕುರುವಾಗಿ ಕುರುಮ್ ಕುರುಮಾಗಿ ತುಂಬಾ ಚೆನ್ನಾಗಿತ್ತು. ನೋಡಿ, ಹಾಗೆ ಎಲ್ಲ ಮೀನನ್ನು ನಾನು ಅದೇ ನಮಗೆ ಎಷ್ಟು ಬೇಕೀಗ ಲಂಚಿಗೆ ಒಂದು 3-4 ಜನಕ್ಕೆ ಬೇಕಾಗುವಷ್ಟು ಮೀನನ್ನು ನಾನು ಚೆನ್ನಾಗಿ ಡೀಪ್ ಆಗಿ fry ಮಾಡ್ಕೊಂಡು ತೆಗೆದಿಟ್ಕೊಳ್ತಿದ್ದೇನೆ. ನೋಡಿ, ಎಷ್ಟು ಚಂದ ಬಂದಿದೆ ಅಂತ, ಸೂಪರ್ ಆಗಿ ಬಂದಿದೆ. ಅದು ಹಾಗೆ ಅದನ್ನು ತಿನ್ಬೋದು. ಮಧ್ಯಾಹ್ನ ಎಲ್ಲ ಬಿಸಿ ಬಿಸಿ ಗಂಜಿ ಮಾಡ್ಕೊಂಡು ಈ ರೀತಿ ಮೀನು fry ಮಾಡ್ಕೊಂಡ್ರೆ ಬಾರಿ ಚೆನ್ನಾಗಿರುತ್ತೆ. ಹಾಗೆ ದಾಲ್ ಸಾರು, ಪ್ಲೇನ್ ತೋವೆ, ಟೊಮೆಟೊ ಸಾರು ಹೀಗೆ ಇದೆಲ್ಲ ಮಾಡ್ಕೊಂಡು ನಾವು ತಿನ್ಕೋಬಹುದು. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಫಿಶ್ ರವಾ fry, ತರುಬೂತಾಯಿ ravafishfry ಮಾಡಿ ತೋರಿಸಿದೀನಿ. ದಯವಿಟ್ಟು ನಮ್ಮ Yaladalu Mane Aduge YouTube ಚಾನಲ್ಗೆ ನೀವು ಹೊಸಬರಾಗಿದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ನೀವು ಆಗಿದ್ದಲ್ಲಿ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. Okay, bye.